Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಶುಕ್ರವಾರ ಬಂದಿದೆ ಸ್ನೇಹಿತರೆ. ನೋಡಿ, 26ನೇ ತಾರೀಕಿಂದನೇ ನಮಗೆ ವಾರಾಹಿ ನವರಾತ್ರಿಗಳು ಅಂದರೆ ಗುಪ್ತ ವಾರಾಹಿ ನವರಾತ್ರಿಗಳು ಬಂದಿದೆ. ತುಂಬ ಜನ ಗುಪ್ತವಾಗೇ ಮಾಡ್ಕೊಳ್ಬೇಕು, ಈ ರೀತಿ ಆ ರೀತಿ ಬೇರೆ ಬೇರೆ ಸಂದೇಶಗಳು ಅದು ಯಾವ ರೀತಿ ಬಂದು ತಲುಪುತ್ತೆ ಗೊತ್ತಿಲ್ಲ. ಇದನ್ನೆಲ್ಲ ನೀವು ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಭಯ ಕೂಡ ಪಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರು ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಹಾಗೂ ವ್ರತವನ್ನು ಮಾಡೋದಕ್ಕಾಗೋದಿಲ್ಲ ಅಕ್ಕ, ನಮಗೆ 9 ದಿನ ವ್ರತವನ್ನು ಮಾಡೋದಕ್ಕೆ ಕಷ್ಟ ಆಗುತ್ತೆ. ತುಂಬ ಸರಳ ವಿಧಾನದಲ್ಲೇ ನಾವು ಯಥಾವತ್ತಾಗಿ ಮಾಡ್ಕೊಳ್ಬಹುದಾ, ಯಾವ ಥರ ಮಾಡಿಕೊಂಡ್ರೆ ಹಾಗೂ ತಾಯಿಯನ್ನು ನಾವು ಯಾವ ಹೆಸರಿಂದ ಈ ಪೂಜೆಗಳನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ಕೂಡ ಕೇಳ್ತಾರೆ. ನೋಡಿ, ವ್ರತವನ್ನು ಮಾಡಬೇಕು ಅಂತ ಹೇಳುವಂಥವ್ರಿಗೂ ಕೂಡ ಇದರಲ್ಲೇ ತಿಳಿಸ್ತೀನಿ, ತುಂಬ ಈಸಿಯಾಗೇ ಮಾಡ್ಕೊಳ್ಬಹುದು. ಇದಕ್ಕೆ ನಮಗೆ ಬಹಳ ಮುಖ್ಯವಾಗಿ ನಾವು 3 ನಿಯಮಗಳನ್ನು ಫಾಲೋ ಮಾಡಬೇಕು. ಅಂದರೆ ವ್ರತವನ್ನು ಮಾಡುವಂಥವರು ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಮನೆಯನ್ನು ಶುಚಿ ಮಾಡಿ ಇಟ್ಕೊಂಡಿರಬೇಕು. ತಾಯಿಯ ಫೋಟೋ ನಿಮ್ಮ ಮನೆಯಲ್ಲಿ ಇಟ್ಕೊಂಡಿರಬೇಕು. ವಿಗ್ರಹ ಇದ್ದರೂ ಪರವಾಗಿಲ್ಲ, ಆ ತಾಯಿಯ ಫೋಟೋ ವಿಗ್ರಹವನ್ನು ಇಟ್ಟು ತಾಯಿಗೆ ಭೂಮಿಯ ಒಳಗೆ ಬೆಳೆಯುವಂಥ ಯಾವುದೇ ಒಂದು ಹಣ್ಣು ತರಕಾರಿಗಳು ಅನ್ನೋದು ತುಂಬ ಇಷ್ಟ. ಅದರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಇಡಬಹುದು. ಕೆಂಪು ಹೂವುಗಳಿಂದ ತಾಯಿಯನ್ನು ಪೂಜಿಸಬೇಕು ಸ್ನೇಹಿತರೆ. ಕೆಂಪು ಹೂವುಗಳು ನಿಮ್ಮ ಶಕ್ತಿಯ ಅನುಸಾರ ನೀವು ಎಷ್ಟಾದರೂ ತಗೊಂಡು ಬರಬಹುದು. ಗುಲಾಬಿ, ದಾಸವಾಳ ಕೆಂಪು ಕಲರಲ್ಲಿರುತ್ತೆ, ಅದನ್ನು ನೀವು ತಗೊಂಡು ಬಂದು ಪೂಜೆಗೆ ಬಳಸಬಹುದು. ಒಂದೊಂದು ದಿನಕ್ಕೆ ಒಂದೊಂದು ರೀತಿಯಲ್ಲಿ ನೀವು ಆ ತಾಯಿಯನ್ನು ಆರಾಧನೆ ಮಾಡಬಹುದು. ಸುಮಾರು ಜನಕ್ಕೆ ಅಕ್ಕ ನಮಗೆ ತುಂಬಾ ಸಮಸ್ಯೆಗಳು ಅಂತ ಹೇಳ್ತಾರಲ್ವ, ಅಂತಹವರು ಅರಿಶಿಣ ಕೊಂಬು ಬರುತ್ತಲ್ವ, ಅರಿಶಿಣದ ಕೊಂಬನ್ನು ಮಾಲೆ ಮಾಡಿ ಆ ತಾಯಿಗೆ ಅರ್ಪಿಸಬೇಕು ಸ್ನೇಹಿತರೆ. 9, 11, 21, 48 ಈ ಸಂಖ್ಯೆಗಳಲ್ಲಿ ನೀವು ಮಾಲೆ ಮಾಡಬೇಕು. ತಾಯಿಗೆ ಮಾಲೆಯನ್ನು ಮಾಡಿ ನೀವು ಏನಾದರೂ ಹಾಕಿಬಿಟ್ಟು ಪೂಜೆ ಮಾಡಿದ್ರೆ ಮಾತ್ರ ನೋಡಿ ಎಷ್ಟು ಒಳ್ಳೆಯದಾಗುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಏನು ಬೆಳಗ್ಗೆ ಮಾಡಬೇಕಾ ಸಂಜೆ ಮಾಡಬೇಕಾ ಅಂತ ಕೇಳ್ತಾರೆ. ನಿಮಗೆ ಈ ಎರಡೂ ಸಮಯಗಳಲ್ಲಿ ಯಾವುದು ಸೂಕ್ತವಾಗಿರುತ್ತೋ ಅದನ್ನು ಮಾಡ್ಕೊಳ್ಬಹುದು. ಎಲ್ಲರಿಗೂ ಸೂಕ್ತವಾದಂಥ ಒಂದು ಸಮಯ ಅನ್ನೋದಾದರೆ ಕೆಲಸಗಳಿಗೆ ಹೋಗುವಂಥವ್ರಿಗೂ ಕೂಡ ಇದು ಒಳ್ಳೆಯ ಸಮಯ. ಸಂಜೆ 7 ಗಂಟೆಯ ಮೇಲೆ ನೀವು ಮಾಡ್ಕೊಳ್ಬಹುದು. ಬೆಲ್ಲದ ಅನ್ನ ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ತಾಯಿಗೆ ಬೆಲ್ಲದ ಅನ್ನ ಅನ್ನೋದು ತುಂಬ ಇಷ್ಟ. ದಾಳಂಬ್ರಿ ಹಣ್ಣನ್ನು ಇಡಬಹುದು. ಈ ಥರ ಆ ತಾಯಿಗೆ ಇಟ್ಟು ಪೂಜೆಯನ್ನು ಮಾಡಬೇಕು. ಇನ್ನು ವ್ರತವನ್ನು ಮಾಡುವಂಥವರು ಸೇಮ್ ಈ ಥರ ಮಾಡಿಕೊಂಡು ನಾನ್ ವೆಜ್ ಅಂತೂ ಯಾವುದೇ ಕಾರಣಕ್ಕೂ ಮನೆಗೂ ತಗೊಂಡ್ಬಾರ್ದು, ಅವರೂ ತಿನ್ನಬಾರ್ದು, ತಗೊಂಡು ಬರಲೇಬಾರ್ದು ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಮತ್ತು ಬ್ರಹ್ಮಚಾರ್ಯ ಫಾಲೋ ಮಾಡಬೇಕು, ನೆಲದಲ್ಲಿ ಮಲಗಬೇಕು. ಇದನ್ನು ನಾವು ಮಾಡೋಕ್ಕಾಗುತ್ತೆ, ಸಾಧ್ಯ ಇದೆ ಅಂತ ಹೇಳಿದ್ರೆ ಮಾತ್ರ ಆರಾಮಾಗಿ ಇವುಗಳನ್ನು ಫಾಲೋ ಮಾಡ್ತಾ 9 ದಿನ ಮಾಡಿ. ಅಖಂಡ ದೀಪಾರಾಧನೆ ಮಾಡಬೇಕಾಗುತ್ತೆ. 9 ದಿನ ಪೂಜೆ ಯಾರು ವ್ರತವನ್ನು ಮಾಡ್ತಾರೆ ನೋಡಿ, ಅವರುಗಳು ಮಾತ್ರ ದೊಡ್ಡದಾಗಿ ದೀಪ ಹಚ್ಚಿಬಿಟ್ಟು ಅದನ್ನು ಆರದೇ ಇರುವ ರೀತಿ ನೋಡ್ಕೊಳ್ಬೇಕು. ಇನ್ನು ಯಾರಾದರೂ ಸಡನ್ನಾಗಿ ನಿಮ್ಮ ಮನೆಗಳಿಗೆ ಬರೋದಾಗಲಿ, ನೀವು ಏನಾದರೂ ಕೆಟ್ಟ ವಾರ್ತೆಗಳು ಕೇಳಿದಾಗ ಹೋಗೋದಾಗಲಿ ಅದನ್ನೆಲ್ಲ ಮಾಡಬಾರ್ದು, ನೋಡಿಕೊಂಡು ನೀವು ಮಾಡಬೇಕಾಗುತ್ತೆ. ಇಷ್ಟು ಫಾಲೋ ಮಾಡಿದ್ರೆ ಸಾಕು ವ್ರತ ಮಾಡುವಂಥವ್ರಿಗೆ. ಅಕ್ಕ ಇದೆಲ್ಲವೂ ಕೂಡ ನಮಗೆ ರಿಸ್ಕ್ ಆಗುತ್ತೆ, ಮಾಡೋಕ್ಕಾಗಲ್ಲ. ಈಸಿಯಾಗಿ ನಾವು ಪೂಜೆಗಳನ್ನ ಮಾಡ್ಕೊಳ್ಬಹುದಾ? ನಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇಲ್ಲ ಅಂತ ಹೇಳ್ತಾರೆ. ಆರಾಮಾಗಿ ಫೋಟೋ ವಿಗ್ರಹ ಇಲ್ಲ ಅಂದರೆ ಒಂದು ವೀಳ್ಯದೆಲೆಯನ್ನು ತಗೊಂಡಿದ್ದೆ, ಅದರಲ್ಲಿ ಅರಿಶಿಣ ಪೇಸ್ಟ್ ಮಾಡಿಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಮಾಡಿಕೊಂಡು ಉಂಡೆ ಮಾಡಿಬಿಟ್ಟು ತಾಯಿಯನ್ನು ಇದರಲ್ಲಿ ನೀವು ನೋಡಬಹುದು ಸ್ನೇಹಿತರೆ. ವಾರಾಹಿ ದೇವಿ ಅರಿಶಿಣದ ಉಂಡೆಯಲ್ಲಿ ನೆಲೆಸಿದಾಳೆ ಅನ್ನೋದು ದೊಡ್ಡ ನಂಬಿಕೆ. ಅದಕ್ಕೋಸ್ಕರ ಈ ಥರ ಮಾಡಿ ಅರಿಶಿಣ ಕುಂಕುಮ ಇಟ್ಟು ಹೂಗಳನ್ನು ಇಟ್ಟು ನೀವು ಆರಾಮಾಗಿ ಪೂಜೆಯನ್ನು ಮಾಡಬಹುದು. ದೀಪಾರಾಧನೆ ಬಂದು ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಿ ವಾರಾಹಿ ದೇವಿಗೆ ಈ ರೀತಿ ನವರಾತ್ರಿಗಳಲ್ಲಿ ಸಾಸಿವೆ ಎಣ್ಣೆಯ ದೀಪಾರಾಧನೆ ಮಾಡೋದು ಅಂದರೆ ತುಂಬ ಒಳ್ಳೆಯದು. ಈ ಒಂದು ಎಣ್ಣೆಯನ್ನು ನೀವು ಬಳಸಿ. ಅಕ್ಕ ನಾವು ಬೇರೆ ರೀತಿಯ ಎಣ್ಣೆಯನ್ನು ತಗೊಳ್ತಾ ಇದ್ದೀವಿ ದೀಪಕ್ಕೆ ಅಂತ ಹೇಳಿದ್ರೆ ಅದು ನಿಮ್ಮಿಷ್ಟ, ಮಾಡ್ಕೊಳ್ಬಹುದು. ಕೆಲವೊಂದು ಇರುವಂಥ ವಿಚಾರಗಳನ್ನು ತಿಳಿಸ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಬೇಕಾದ್ರೆ ನೋಡಿ, ಮೊದಲು ವ್ರತದ ಬಗ್ಗೆ ತುಂಬ ಜನಕ್ಕೆ ಒಂದು ಭಯ ಅನ್ನೋದು ಇರುತ್ತೆ. ನಾನು ಈ 3 ಫಾಲೋ ಮಾಡಬೇಕು ಅಂತ ಹೇಳಿದೆ ಅಲ್ವಾ ನಿಯಮಗಳನ್ನು, ಅದನ್ನು ಫಾಲೋ ಮಾಡ್ಕೊಳ್ತಾ ನಿಮ್ಮ ಇಷ್ಟಾನುಸಾರ ತುಂಬಾ ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ, ತುಂಬಾ ಸರಳ ವಿಧಾನದಲ್ಲೇ ಮಾಡಬಹುದು. 9ನೇ ದಿನ ನಿಮ್ಮ ಶಕ್ತಿಯ ಅನುಸಾರ ನೀವು ಒಂದು ದೊಡ್ಡದಾಗೆ ಪ್ರಸಾದ ಮಾಡಿ ಪೂಜೆಯನ್ನು ಮಾಡಬಹುದು. ಅಕ್ಕ ಯಾರಿಗೂ ತಿಳಿಸ್ಕೊಡ್ಬಾರ್ದಾ ಅಂತ ಕೇಳ್ತಾರೆ. ಇಲ್ಲ, ಅದು ಭಯ ಪಡುವ ಅವಶ್ಯಕತೆ ಇಲ್ಲ. ನಮ್ಮ ಮನೆ ಮಟ್ಟಿಗೆ ನಾವು ಮಾಡಿಕೊಳ್ಳುವಂಥದ್ದು. ಅದಕ್ಕೋಸ್ಕರ ಗುಪ್ತ ವಾರಾಹಿ ದೇವಿಯ ಪೂಜೆ ಅಂತ ಹೇಳ್ತಾರೆ. ಇದನ್ನು ತಂತ್ರ ಪರಿಹಾರಗಳಿಗೂ ಕೂಡ ಮಾಡಿಕೊಳ್ಳುವಂಥವರು ಇರ್ತಾರೆ. ಅದಕ್ಕೆ ಅವರುಗಳೆಲ್ಲನೂ ಮಿಡ್ ನೈಟಲ್ಲೆಲ್ಲ ಮಾಡ್ಕೊಳ್ತಾ ಇರ್ತಾರೆ. ಅದು ತೊಂದರೆ ಇಲ್ಲ, ಅದು ಅವ್ರು ಮಾಡಿಕೊಳ್ಳುವಂಥ ಪೂಜೆಗಳು. ನಾವು ತುಂಬಾ ಭಯಪಡುವಂಥ ಅವಶ್ಯಕತೆ ಇಲ್ಲ. ವಾರಾಹಿ ದೇವಿ ಬಂದು ರಾಕ್ಷಸರಿಗೆ ಮಾತ್ರ ಸಂಹಾರ ಮಾಡೋದು, ಕೆಟ್ಟವರನ್ನು ಮಾತ್ರ ತಾಯಿ ದೂರ ಮಾಡುವಂಥದ್ದು. ನಾವು ಭಯಪಡುವ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಕೂಡ ತಾಯಿಯ ಮಕ್ಕಳು. ನಾವುಗಳು ಯಾರಿಗೂ ಮೋಸನೂ ಮಾಡೋದಿಲ್ಲ, ಎಲ್ಲ ಒಳ್ಳೆ ರೀತಿಯಲ್ಲೇ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಒಳ್ಳೆಯದಾಗುತ್ತೆ, ಕೆಟ್ಟದ್ದಾಗೋದಿಲ್ಲ. ನಾವು ಕೆಟ್ಟದ್ದು ಮಾಡ್ತಾಯಿದ್ರೆ ಮಾತ್ರ ನಮಗೆ ಅದು ಕೆಟ್ಟದ್ದಾಗುತ್ತೆ. ಅಂಥವ್ರಿಗೆ ಮಾತ್ರ ಆ ತಾಯಿ ಉಗ್ರ ರೂಪವನ್ನು ತೋರಿಸುವಂಥದ್ದು. ಇಷ್ಟು ಮಾಡಿಕೊಂಡು ಈ ದಿನ ತಿಳಿಸ್ತಾ ಇರುವಂಥ ಈ ತಾಯಿಯ ಮಂತ್ರವನ್ನು ಹೇಳ್ಕೊಳ್ಳಿ. ಈ ನಾಮವನ್ನು ಹೇಳಿದ್ರೆ ಸಾಕು. 9 ಅಥವಾ 11, ಇಲ್ಲಾಂದರೆ ನೀವು 48 ಇಲ್ಲ 108 ಬಾರಿ ಹೇಳ್ಕೊಂಡ್ಬಿಟ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಆ ತಾಯಿಯನ್ನು ತುಂಬ ವಿಶೇಷವಾಗಿ ವಾರ್ತಾಳಿ ಅನ್ನುವ ಹೆಸರಿನಿಂದ ಕರೀತಾರೆ. ಇದು ಎಷ್ಟು ಶಕ್ತಿದಾಯಕವಾದ ನಾಮ ಅಂದರೆ, ಈ ನಾಮದಿಂದ ಆ ತಾಯಿಯನ್ನು ಕರೆದ್ರೆ ಮಾತ್ರ ತಾಯಿ ಓಡೋಡಿ ಬಂದುಬಿಡ್ತಾಳೆ ಸ್ನೇಹಿತರೆ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ. ವಾರ್ತಾಳಿ, ವಾರ್ತಾಳಿ ಬರೀತೀರಾ ಬರ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಹೇಳ್ತೀವಕ್ಕ ನಾವು ಅಂತ ಹೇಳಿದ್ರೆ ಹೇಳಿ, ತುಂಬ ಒಳ್ಳೆಯದು. ಆ ತಾಯಿಯ ಹೆಸರಲ್ಲಿ ನೀವು ಪೂಜೆ ಮಾಡಿಬಿಟ್ಟು ಯಾರಿಗಾದರೂ ಬೆಲ್ಲದ ಅನ್ನವನ್ನು ಪ್ರಸಾದವಾಗಿ ಕೊಡಬಹುದು, ಪುಳಿಯೋಗರೆಯನ್ನು ಕೊಡಬಹುದು. ಈ ದಿನ ಪ್ರಸಾದವಾಗಿ ನೀವು ಮೊಸರನ್ನವನ್ನು ಕೊಡಬಹುದು. ಯಾಕಂದರೆ ಯಾರಿಗಾದರೂ ಒಂದು 4-5 ಜನ ತಾಯಿಯ ಹೆಸರಲ್ಲಿ ಈ ಥರ ಪದಾರ್ಥಗಳನ್ನು ಪ್ರಸಾದವಾಗಿ ತಗೊಂಡಾಗ ತುಂಬ ಒಳ್ಳೆಯದು. ಕೊಟ್ಟಿರುವಂಥವ್ರಿಗೂ ತಗೊಂಡಿರುವಂಥವ್ರಿಗೂ ಕೂಡ ತುಂಬ ಶ್ರೇಯಸ್ಕರವಾಗಿರುತ್ತೆ. ವ್ರತವನ್ನು ಮಾಡ್ತಾರೆ ನೋಡಿ, ಅವರುಗಳು 9 ದಿನ ಕೂಡ ದೀಪವನ್ನು ಆರದೇ ಇರುವ ರೀತಿ ನೋಡ್ಕೊಳ್ಬೇಕಾಗುತ್ತೆ. ಆ ನಿಯಮಗಳನ್ನು ಫಾಲೋ ಮಾಡಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಮಾಡಬೇಕು ಅಷ್ಟೇ. ವ್ರತಕ್ಕೆ ಪೂಜೆಗೆ ಇಷ್ಟು ಡಿಫ್ರೆನ್ಸ್ ಇರುತ್ತೆ ಸ್ನೇಹಿತರೆ. ಈಸಿಯಾಗಿ ನೀವು ಪೂಜೆಯನ್ನು ಮಾಡಿಕೊಂಡ್ರೂ ಸಾಕು, ಆ ತಾಯಿಯನ್ನು ಹೆಸರಿಟ್ಟು ಕರೆದ್ರೂ ಸಾಕು ಸ್ನೇಹಿತರೆ. ಯಾವುದೇ ಪೂಜೆ, ನೈವೇದ್ಯ, ವ್ರತ ಇಲ್ಲದೆ ಕೂಡ ಆ ತಾಯಿಯನ್ನು ನಾವು ಶ್ರದ್ಧಾಭಕ್ತಿಯಿಂದ ನಾವು ಆ ತಾಯಿಯ ಪಾದಕ್ಕೆ ಬಿದ್ದರೆ ಸಾಕು, ನಮ್ಮ ಕಷ್ಟಗಳೆಲ್ಲ ದೂರ ಆಗಿಬಿಡುತ್ತೆ. ತಾಯಿ ಮಕ್ಕಳಿಗೆ ಯಾವತ್ತೂ ಅಷ್ಟೇ ಓಡಿ ಬಂದು ಆ ಕಷ್ಟಗಳನ್ನು ನಿವಾರಣೆ ಮಾಡ್ತಾಳೆ. ನಂಬಿರುವಂಥವ್ರಿಗೆ ಮಾತ್ರ ತುಂಬ ಒಳ್ಳೆ ದೊಡ್ಡ ಶಕ್ತಿ ಅಂತ ಹೇಳ್ಬಹುದು. ಮಾಡ್ಕೊಂಡು ನೋಡಿ.